ಹಾಯ್, ನಮಸ್ತೆ, welcome to Pushpa vlogs. ನಾನು ವರಮಹಾಲಕ್ಷ್ಮಿ ಹಿಂದಿನ ದಿನ ಅಂದರೆ ಗುರುವಾರ ನೈಟು ನೋಡಿ, ನಾನೊಂದು ನೈನ್ ಓ ಕ್ಲಾಕ್ ಮೇಲೆಲ್ಲ ಈ ಥರ ರೆಡಿ ಮಾಡಿಕೊಂಡೆ. ನೋಡಿ, ನಾನೊಂದು ಹಿತ್ತಾಳೆದು ಅಂದರೆ ಮಣೆ ಎಲ್ಲ ತೊಗೊಂಡು ಈ ರೀತಿ ಕಡ್ಡಿ ಎಲ್ಲ ಕಟ್ಕೊಂಡು ಕಾಲು ಕೈಯೆಲ್ಲ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಕಟ್ಟಿದ್ದಾಯಿತು. ನೋಡಿ, ಕಡ್ಡಿ ಎಲ್ಲ ಸ್ವಲ್ಪ ನನ್ನ ಹಸ್ಬೆಂಡ್ ಕೂಡ ಕಟ್ಕೊಟ್ರು. ನಂತರ ನೋಡಿ ಈ ರೀತಿ ಎಲ್ಲ ಕಟ್ಟಿದಾಯಿತು, ನೈಟೇ ಆಯಿತು. ನಂತರ ನೋಡಿ ಸ್ಯಾರಿ ಎಲ್ಲ ಉಡ್ಸ್ಬೇಕಾಗಿತ್ತಲ್ವ, ಹಾಗಾಗಿ ಸ್ಯಾರಿ ಕೂಡ ಉಡ್ಸೋಣ ಅಂತ ಈ ರೀತಿ ಮುಂಚೆನೇ ಕಟ್ಕೊಂಡಿದ್ದಾಗಿದೆ. ನೋಡಿ, ಸ್ಯಾರಿ ಬಂದು ನಾನು ಈ ಥರ ಉಡಿಸ್ತಾ ಇದ್ದೀನಿ ನೋಡಿ, ಫೋಲ್ಡ್ ಮಾಡ್ಕೊಂಡು ನೆರಿಗೆ ಎಲ್ಲ ಒಂದೊಂದೇ ಒಂದೊಂದೇ ಈ ಥರ ಇಟ್ಕೊಂಡು ಆ ಕ್ಲಿಪ್ಪಲ್ಲಿ ಹಾಕ್ಕೊಂಡು ನಂತರ ಸೆರಗಿನ ಕಡೆ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಬೇಕಾಗುತ್ತೆ ನೋಡಿ ಈ ಟೈಪಲ್ಲಿ. ನೋಡಿ, ನೆರಿಗೆ ಎಲ್ಲ ಕಾಲ ಹತ್ರ ಎಲ್ಲ ಈ ಥರ ಸಿಕ್ಸಿ ಗುಂಡ್ಪಿನ್ ತೊಗೊಂಡು ಅದನ್ನೆಲ್ಲ ಚುಚ್ಚಿ ನೀಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಈ ಸತಿ ಅಂತೂ. ನಾನು ಇದೇ ಫಸ್ಟ್ ಟೈಮ್ ಕಾಲೆಲ್ಲ ಇಟ್ಟಿದ್ದು. ನೋಡಿ, ನಾನೇ ಉಡ್ಸಿದ್ದು ಈ ರೀತಿ ಇತ್ತು. ಮಗಳು ಹಣ್ಣೆಲ್ಲ ಸಹ ಜೋಡಿಸ್ತಾ ಇದ್ಲು. ನಾವು ನೈಟ್ ಹಂಗೆ ನೋಡಿ ಒಂದು ವಿಡಿಯೋ ಮಾಡಿಕೊಂಡೆ, ಎಲ್ಲ ರೆಡಿ ಮಾಡ್ತಾ ಇರೋದನ್ನ ನೋಡಿ. ಎಲ್ಲ ಒಂದು ಎಲ್ಲ ಅಂಡ್ಬಿಟ್ಟಿದ್ದೀವಿ ಹಂಗೇನೆ ಕಸ ಥರ. ಎಲ್ಲರ ಮನೆಗೂ ಇದೇ ಥರ ಅಂದ್ಕೊಳ್ತೀನಿ. ನೈಟ್ ಪೂರ್ತಿ ಈ ರೀತಿ ಎಲ್ಲ ಗಲೀಜು ಗಲೀಜಾಗಿರುತ್ತೆ. ನಂತರ ಎಲ್ಲ ಎತ್ತಿಟ್ಟಾದ್ಮೇಲೆ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡ್ರೆ ಆಯಿತು ಅಂತ. ನೋಡಿ, ಸ್ವಲ್ಪ ಬಾಳೆಕಂದು ಚುಚ್ಚೋದೆಲ್ಲ ಸ್ವಲ್ಪ ಅದು ಗಮ್ಮೆಲ್ಲ ಹೋಗ್ಬಿಟ್ಟಿದೆ, ಹಾಗಾಗಿ ನನ್ನ ಮಗ ಗ್ಲೂಗನ್ ಕೂಡ ಹಾಕ್ತಾಯಿದ್ದ. ನಂತರ ಹಣ್ಣಿನ ತಟ್ಟೆಲ್ಲ ಜೋಡಿಸಿಟ್ಟು ನೋಡಿ ಈ ರೀತಿ ದೇವ್ರ ಮನೇಲಿ ಇಟ್ಟು ನೋಡಿದ್ದಾಯಿತು. ನಾನು ಗ್ರೀನ್ ಕಲರ್ ಮ್ಯಾಟ್ ಸಹ ಹಾಕಿದ್ದೆ. ನೋಡಿ, ಬೆಳಗ್ಗೆ ಎದ್ದು ಹೂವು ಎಲ್ಲ ಹಾಕಿ ನೋಡಿ ಈ ರೀತಿ ಅಲಂಕಾರ ಸಹ ಮಾಡಿದ್ದೆ ನಾನು. ನೋಡಿ, ಅಲಂಕಾರ ತುಂಬಾ ಚೆನ್ನಾಗಿ ಬಂದಿತ್ತು ಈ ಸತಿ ಅಂತೂ. ಇದೇ ರಂಗೋಲಿ ಎಲ್ಲ ನನ್ನ ಮಗಳು ಹೂವುದಲ್ಲಿ ಫ್ಲವರಲ್ಲಿ ನೋಡಿ ಡಿಸೈನ್ ಎಲ್ಲ ಬಿಡಿಸಿದ್ದಾಳೆ. ನೋಡಿ, ಇದು ನಾನು ದೀಪಾವಳಿಗೆ ಅಂತ ತೊಗೊಂಡಿದ್ದೆ, ಅದು ಇವಾಗ ಕೂಡ ಯೂಸ್ ಆಗುತ್ತೆ. ನೋಡಿ, ನಾನು ಕೂಡ ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗಿಸಿ ನೋಡಿ ನಂತರ ಸಂಜೆಗೆ ಕುಂಕುಮಕ್ಕೆ ಎಲ್ಲರನ್ನೂ ಕರೆಯೋಣ ಅಂತ ರೆಡಿಯಾಗಿ ಬಾ ಅಂದರೆ ದೇವ್ರ ಮನೆ ಬಾಗಿಲಲ್ಲಿ ಇಟ್ಟಿರ್ತಕ್ಕಂಥ ದೀಪ ಎಲ್ಲ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ನೋಡಿ, ನನ್ನ ಮೈದನ ಮಗಳು ಬಂದಿದ್ಲು, ಹಾಗಾಗಿ ಅವಳ ಜೊತೆ ಒಂದು ಫೋಟೋ ಕೂಡ ತಗೊಂಡು. ಇದಿಷ್ಟು ಇವತ್ತಿನ video. Thank you for watching.